ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಸಮುದ್ರ ಪಾಲಾಗಿದ್ದ ತೋಟಬೆಂಗ್ರೆಯ ಇಬ್ಬರು ಮೀನುಗಾರರ ಕುಟುಂಬಸ್ಥರಿಗೆ ತಲಾ ಹತ್ತು ಲಕ್ಷ ರೂಪಾಯಿಯ ಪರಿಹಾರದ ಚೆಕ್ ಅನ್ನು ಮೀನುಗಾರಿಕಾ ಸಚಿವ ಮಂಕಾಳ ವೈದ್ಯ ಅವರು ಶುಕ್ರವಾರ ಅವರ ಮನೆಗೆ ತೆರಳಿ ವಿತರಿಸಿದರು. ಮೀನುಗಾರರಾದ ಯಶವಂತ ಹಾಗೂ ಕಮಲಾಕ್ಷ ಅವರು ಮೇ ಇಪ್ಪತ್ತ ಒಂಬತ್ತರಂದು ರಾತ್ರಿ ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಸಮುದ್ರದ ಅಬ್ಬರಕ್ಕೆ ಸಿಲುಕಿ ನೀರು ಪಾಲಾಗಿದ್ದರು. ಬಳಿಕ ನಿರಂತರವಾಗಿ ಹುಡುಕಾಟ ನಡೆಸಲಾಗಿತ್ತು. ಆದರೆ ಇದುವರೆಗೆ ಅವರು ಪತ್ತೆಯಾಗಿರಲಿಲ್ಲ. ಯಶವಂತ ಅವರ ಪತ್ನಿ ಲತಾ ಪುತ್ರನ್ ಹಾಗೂ ಕಮಲಾಕ್ಷ ಅವರ ಪತ್ನಿ ಶಕುಂತಲಾ ಅವರಿಗೆ ಚೆಕ್ ಅನ್ನು ವಿತರಿಸಿ ಸಾಂತ್ವನ ಹೇಳಿದರು. ಈ ಸಂದರ್ಭ ಮಾತನಾಡಿದ ಸಚಿವರು, ಮೀನುಗಾರರು ನಾಪತ್ತೆಯಾದ ದಿನದಂದು ಮೀನುಗಾರರು, ಕೋಸ್ಟ್ ಗಾರ್ಡ್, ಕರಾವಳಿ ಕಾವಲು ಪಡೆ ನಿರಂತರ ಶೋಧವನ್ನು ನಡೆಸಿದೆ. ದುರದೃಷ್ಟವಶಾತ್ ಅವರ ಪತ್ತೆಯಾಗಿಲ್ಲ. ಮೀನುಗಾರಿಕಾ ಇಲಾಖೆ ಅವರ ಕುಟುಂಬದ ಜತೆಗಿದೆ. ಈ ಹಿಂದೆ ಮೀನುಗಾರರಿಗೆ ಆಕಸ್ಮಿಕ ಸಂದರ್ಭದಲ್ಲಿ ಮೃತಪಟ್ಟರೆ ಐದು ಲಕ್ಷ ರೂಪಾಯಿ, ಬಳಿಕ ಎಂಟು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತಿತ್ತು. ಪ್ರಸ್ತುತ ಪರಿಹಾರ ಮೊತ್ತವನ್ನು ಹೆಚ್ಚಿಸಿ ಹತ್ತು ಲಕ್ಷ ರೂಪಾಯಿ ನೀಡಲಾಗುತ್ತಿದೆ. ಮುಂದೆ ಮೃತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗಬಾರದು. ಇಲಾಖೆ ಸದಾ ಅವರ ಕುಟುಂಬದ ಸಹಾಯಕ್ಕೆ ಬರಲಿದೆ ಎಂದು ಮಂಕಾಳ ವೈದ್ಯ ಹೇಳಿದರು.
ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ್ತದೆ. ನೀವು ಯಾವ ಬ್ಯಾಂಕಿಗೆ ಅಂದರೆ ಹೋಗಿ ತಗೊಂಡೋಗಿ ಕೊಡಿ. ಇದರಿಂದ ಮಕ್ಕಳಿಗೆ ನಿಮಗೆ ಎಲ್ಲ ಮುಂದೆ ಅನುಕೂಲ ಆಗ್ತದೆ. ಮತ್ತೆ ಏನಾದರೂ ಹೆಲ್ಪು ಏನು ಸಾಧ್ಯ ಆಗ್ತದೆ ಮತ್ತೆ ಕೊಡಲಿಕ್ಕೆ ಅದೆಲ್ಲ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಆಯ್ತು, ಧೈರ್ಯ ಉಪ್ಪುಲೆ.
ಈ ಸಂದರ್ಭ ಶಾಸಕ ವೇದವ್ಯಾಸ ಕಾಮತ್, ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ, ಮೀನುಗಾರಿಕೆ ಇಲಾಖೆ ನಿರ್ದೇಶಕ ದಿನೇಶ್ ಕುಮಾರ್, ಜಂಟಿ ನಿರ್ದೇಶಕ ಸಿದ್ದಯ್ಯ ಡಿ, ಉಪನಿರ್ದೇಶಕ ದಿಲೀಪ್ ಕುಮಾರ್, ಮೀನುಗಾರ ಮುಖಂಡರಾದ ಚೇತನ್ ಬೆಂಗ್ರೆ, ಮೋಹನ್ ಬೆಂಗ್ರೆ, ಲೋಕೇಶ್ ಸುವರ್ಣ, ಹರಿಶ್ಚಂದ್ರ ಪುತ್ರನ್, ಮಹೇಶ್ ವಿಕೆ, ರಾಜೇಶ್ ಪುತ್ರನ್ ಉಳ್ಳಾಲ ಮೊದಲಾದವರು ಉಪಸ್ಥಿತರಿದ್ದರು.